ಬರೋದಿಲ್ಲ. ಎಂತ ಸಮೇತ ಕಸ ಬರಕ್ಕೆ ಶುರು ಆಗ್ತದೆ. ಅದಕ್ಕೆ ಆ ಕಸವನ್ನು ನಾವು ತೆಗೆದನ್ನು ಕಲಿಬೇಕಾಗ್ತದೆ. ಒಮ್ಮೆ ನಮ್ಗೆ ಗೊತ್ತದ, ಭೋಜರಾಜ ಮತ್ತು ಕಾಳಿದಾಸ್ ಇಬ್ಬರು ಬಹಳ ಜ್ಞಾನಿಗಳು. ಕಾಳಿದಾಸ ಅಂತ ಕವಿ ಜಗತ್ತಲ್ಲಿ ಇರಲಿಲ್ಲ, ಭೋಜರ ಅಂತ ಮಹಾರಾಜ ಇರಲಿಲ್ಲ. ಅಷ್ಟಿಬ್ಬರು ಅವಿನಾಭಾವ ಸಂಬಂಧ, ಅಷ್ಟು ಗಳಶ ಕಂಠಶ ಅಂತ ಇಬ್ಬರು ಒಂದು ದಿವಸ ಅರಮನೆಯಿಂದ ಅವರು ವಾಹಿನ ಅಂತ ಹೋದರು. ಹೋದಾಗ ಅಲ್ಲಿ ಮಾತಾಡ್ಕೋತ ಹೋಗ್ಬೇಕಾದ್ರ ದಾರಿ ತಪ್ಪಿದ್ರು. ದಾರಿ ತಪ್ಪಿದಾಗ ಇಡೀ ಅರಣ್ಯದಲ್ಲಿ ತಿರುಗಾಡಕ್ಕೆ ಶುರು ಮಾಡಿದ್ರು, ಹಾದಿ ಸಿಗಲಿಲ್ಲ. ಕೊನೆಗೆ ಹಾದಿ ಹುಡುಕಬೇಕು, ಯಾರಿಗಾರ ಹಾದಿ ಕೇಳಬೇಕಂತ ಹುಡುಕಾಡಕ್ಕೆ ಶುರು ಮಾಡಿದ್ರು. ಹುಡುಕಾಡ್ತಾ ಹುಡುಕಾಡ್ತಾ ಹೋದಾಗ ಅಲ್ಲಿ ಒಂದು ಗುಡಿಸಲು ಕಾಣ್ತು. ಆ ಗುಡಿಸಲಲ್ಲಿ ಒಬ್ಬ ಅಜ್ಜಿದ್ದಳು. ಅಜ್ಜನವರು ನೋಡ್ತಾರ, ನೋಡಿ ಅಜ್ಜಿಗೆ ಅವರು ಕೇಳ್ತಾರೆ, ಅಜ್ಜಿ ಈ ಹಾದಿ ಎಲ್ಲಿ ಹೋಗ್ತಂತ ಕೇಳಿದ್ರು. ಆದ್ರ ಅವ್ರೇನ್ ತಿಳ್ಕೊಂಡಿದ್ರು ಇಬ್ಬರಂದ್ರ, ನಮ್ಮಷ್ಟು ಶ್ರೇಷ್ಠ ಜಗತ್ತು ಯಾರಿಲ್ಲ ಅಂತ ತಿಳ್ಕೊಂಡಿದ್ರು. ನನ್ನಷ್ಟು ರಾಜ ಯಾರಿಲ್ಲ, ಶ್ರೇಷ್ಠ ರಾಜ, ನನ್ನಷ್ಟು ಕವಿ ಜ್ಞಾನಿ ಯಾರಿಲ್ಲ ಅಂತ ಇಬ್ಬರು ತಿಳ್ಕೊಂಡಿದ್ರು. ಇದು ಅಜ್ಜಿಗೆ ಗೊತ್ತಾಯಿತು. ಅದಕ್ಕೆ ಅಜ್ಜಿ ಕೇಳಿದ್ರು, ದಾರಿ ಅಂತ ಎಲ್ಲಿ ಹೋಗಲ್ಲ, ದಾರಿ ಇಲ್ಲೇ ಇರ್ತದೆ, ನೀವೆಲ್ಲಿ ಹೋಗ್ಬೇಕು ಅಂತ ಕೇಳಿದ್ರು. ಅವರಂದ್ರು, ಅಜ್ಜಿ ಬಹಳ ಜಾಣ ಕಾಣ್ತಾರೆ. ಅವಾಗ ಇಲ್ಲ, ನಾವು ಈ ಕಡೆ ಹೋಗಬೇಕು, ಅದಕ್ಕೆ ಹಾದಿ ಹೇಳಂದ್ರು. ಇಲ್ಲ, ಹಾದಿನ ಹೇಳ್ತೀನಿ, ಮೊದಲು ನೀವು ಯಾರು ಮೊದಲು ಹೇಳ್ಬೇಕು, ಅವಾಗ ಹಾದಿ ಹೇಳ್ತೀನಿ ಅಂತ ಅಜ್ಜ ಹೇಳಿದ್ರು. ಮೊದಲು ನೀವು ಯಾರಿದ್ರೆ ಹೇಳ್ಬೇಕಲ್ಲ, ನೀವು ಯಾರಿದ್ರೆ ಹೇಳ್ರಿ, ಅವಾಗ ನಾ ಹಾದಿ ಹೇಳ್ತೀನಿ ಅಂತ. ಅವಾಗ ಅವರಂದ್ರು, ನಾವು ರಾಜರು ಅಂತ. ಅವಾಗ ಅಜ್ಜ ಅಂದ್ರು, ನೀವ್ ಹೆಂಗ್ ರಾಜರಾಗ್ತೀರಿ? ಜಗತ್ತಲ್ಲಿ ಇಬ್ಬರೇ ರಾಜರಲ್ಲ, ಒಂದು ಮೇಘರಾಜ, ಒಂದು ಯಮರಾಜ, ಕಾಲರಾಜ. ಅವರಿಬ್ಬರೇ ರಾಜರು, ನೀವ್ ಹೆಂಗ ಆಗ್ತೀರಿ? ಅವಾಗ ಅಜ್ಜಿ ಬಹಳ ಜಾಣ ಕಾಣ್ತಾರೆ. ಯಾಕ ರಾಜ ಇಬ್ಬರೇ, ಒಂದು ಮೇಘರಾಜ, ಯಮರಾಜ. ರಾಜ ಯಾರಿಗೆ ಅನ್ಬೇಕು? ಯಾರ ಮಾತು ಯಾರು ಕೂಡ ಮೀರಕ್ ಆಗೋದಿಲ್ಲ, ಅವರೇ ರಾಜರು ಅನ್ಬೇಕು. ನಿಮ್ಮ ಮಾತು ಎಲ್ಲರೂ ಮೀರಬಹುದು, ಆದ್ರ ಮೇಘರಾಜನ ಮಾತು ಯಾರು ಮೀರಕ್ ಆಗೋದಿಲ್ಲ, ಯಮರಾಜನ ಮಾತು ಯಾರು ಮೀರಕ್ಕಾಗಲ್ಲ. ಹಾಗ ಅವರಿಬ್ಬರೇ ಜಗತ್ತಿಗೆ ಆಳ್ತಾರ, ಮೇಘ ಆಳ್ತತ್ತು, ಯಮ ಆಳ್ತತ್ತು. ಅದಕ್ಕೆ ನೀವ್ ಹೆಂಗ ರಾಜರಾಗ್ತೀರ? ಅವಾಗ ಇವ್ರಂದ್ರು, ನಾವು ಲೋಕಪ್ರಿಯರು ಅಂತಂದ್ರು. ಅವಾಗ ಅಜ್ಜಂದ್ರು, ನೀವ್ ಹೆಂಗ್ ಲೋಕಪ್ರಿಯ ಆಗ್ತೀರಿ? ಜಗತ್ತಿನಲ್ಲಿ ಇಬ್ಬರೇ ಲೋಕಪ್ರಿಯರು, ಒಂದು ಅನ್ನ ಮತ್ತು ನೀರು. ಎಲ್ಲಾ ಜನರಿಗೆ ಬೇಕಾಗಿದ್ದು ಅನ್ನ ಮತ್ತು ನೀರೇ. ಎಲ್ಲಾ ಜನರಿಗೆ ಗೊತ್ತಿರೋದು ಅನ್ನ ಮತ್ತು ನೀರೇ. ಹಾಗ ಪ್ರತಿಯೊಬ್ಬರಿಗೆ ಬಯಸೋದು ಅನ್ನ ನೀರೇ. ಅದಕ್ಕೆ ಅವರು ನಿಜವಾದ ಲೋಕಪ್ರಿಯರು, ನೀವ್ ಹೆಂಗ್ ಲೋಕಪ್ರಿಯ ಆಗ್ತೀರಿ ಅಂತ.
ನೀವು ಕೆಲವರಿಗೆ ಹಣ ಕೊಟ್ಟರೆ ಪ್ರಿಯ ಆಗ್ಬೋದು, ಕೆಲವರಿಗೆ ಹಣ ಕೊಡದೆ ಅಪ್ರಿಯ ಆಗ್ಬೋದು. ಆದ್ರೆ ಅನ್ನ ನೀರು ಎಲ್ಲರಿಗೂ ಪ್ರಿಯ ಅದ. ಯಾರ ಜಗತ್ತಿನ ಅನ್ನ ಬೇಡ ನೀರು ಬೇಡ ಅಂತ ಯಾರು ಹೇಳ್ತಾರೇನೋ? ಯಾರು ಆಗೋದಿಲ್ಲ. ಪ್ರಿಯ ಯಾರಿಗಂತರು ಯಾರೆಲ್ಲರಿಗೂ ಪ್ರೀತಿಸ್ತಾರ, ಯಾವುದಕ್ಕೆಲ್ಲರೂ ಪ್ರೀತಿಸ್ತಾರ ಅವರೇ ಲೋಕಪ್ರಿಯರು. ಅನ್ನವನ್ನ ನೀರನ್ನ ಜಗತ್ತಿನ ಪ್ರತಿಯೊಬ್ಬರು ಪ್ರೀತಿಸ್ತಾರ, ಅದಕ್ಕೆ ಅವರಿಬ್ಬರೇ ಲೋಕಪ್ರಿಯರು. ನೀವೇ ಲೋಕಪ್ರಿಯ ಆಗ್ತೀರ? ಅವರಂದ್ರು ಅಜ್ಜಿ ಬಹಳ ಜಾನದ. ಅವಾಗ ನಾವು ಅತಿಥಿಗಳು ಅಂತಂದ್ರು. ಅವಾಗ ಅಜ್ಜಿ ಅಂದ್ರು, ನೀವ್ ಹೆಂಗ ಅತಿಥಿ ಆಗ್ತೀರಿ? ಹೇಳಲಾರ್ದೆ ಕೇಳಲಾರ್ದೆ ಬರೋದು ಯೌವನ ಮತ್ತು ಮುಪ್ಪು, ಇವರಿಬ್ಬ ಅತಿಥಿಗಳು, ನೀವ್ ಹೆಂಗ ಅತಿಥಿ ಆಗ್ತೀರಿ? ಕೊನೆಗೆ ಅವರಿಬ್ಬರಂದ್ರು, ನಾವು ಶ್ರೀಮಂತರು ಅಂತಂದ್ರು. ಅಜ್ಜಂದ್ರು, ನೀವ್ ಹೆಂಗ್ ಶ್ರೀಮಂತ ಆಗ್ತೀರಿ? ಜಗತ್ತಿನಲ್ಲಿ ಶ್ರೀಮಂತರು ಎರಡೇ ಅವರು, ಒಂದು ಸಮುದ್ರ, ಒಂದು ಬೆಟ್ಟಗಳು. ಅವೆರಡೇ ಸಂಪತ್ತು ಶ್ರೀಮಂತರು. ಎಲ್ಲಾ ಜಗತ್ತಿಗೆ ಬೇಕಾದಂತ ಮುತ್ತು ರತ್ನ ಎಲ್ಲ ಇರೋದು ಸಮುದ್ರದಲ್ಲಿ. ಎಲ್ಲಾ ಖನಿಜ ಲೋಹ ಸಂಪತ್ತು, ಖನಿಜ ಸಂಪತ್ತು, ಎಲ್ಲಾ ಸಂಪತ್ತಿರೋದು ಬೆಟ್ಟದಲ್ಲಿ. ಔಷಧ ಸಂಪತ್ತಿರೋದು ಬೆಟ್ಟದಲ್ಲಿ. ಏನೆಲ್ಲ ಸಂಪತ್ತಿರೋದು ಬೆಟ್ಟದಲ್ಲಿ. ಅದಕ್ಕೆ ಸಮುದ್ರ ಮತ್ತು ಬೆಟ್ಟ ಇವೇ ಎರಡು ನಿಜವಾದ ಶ್ರೀಮಂತರು. ನೀವೇನ್ ಶ್ರೀಮಂತ ಆಗ್ತೀರಿ? ಆ ಸಂಪತ್ತು ತಗೊಂಡು ನೀವು ಶ್ರೀಮಂತರ ಆಗೋರು ಹೊರತು ನಿಮ್ಮಲ್ಲಿ ಸಂಪತ್ತು, ನೀವೇನ್ ಶ್ರೀಮಂತ? ಅವಾಗ ಅವರ ಅಜ್ಜ ಅವರಿಬ್ಬರಂದ್ರು, ನಾವು ಪರದೇಶಿಗಳು ಅಂತಂದ್ರು. ಅಜ್ಜ ಅಂದ್ರು, ನೀವ್ ಹೆಂಗ್ ಪರದೇಶ ಆಗ್ತೀರಿ? ಪರದೇಶಿ ಇರೋದು ಜಗತ್ತಿನಲ್ಲಿ ಒಬ್ಬನೇ ಒಬ್ಬ ಆತ್ಮ. ಆತ್ಮ ಒಬ್ಬನೇ ಪರದೇಶಿ. ಯಾರಿಗೆ ಯಾರಿಲ್ಲ ಅವರೇ ಪರದೇಶಿ. ನೀವೆಲ್ಲರೂ ಅದಾರ. ಆತ್ಮನಿಗೆ ಯಾರು ಹುಟ್ಟಿಲ್ಲ, ತಾಯಿಲ್ಲ, ತಂದಿಲ್ಲ, ಮಡದಿಲ್ಲ, ಮಕ್ಕಳಿಲ್ಲ, ಯಾರು ಇಲ್ಲ. ಅದಕ್ಕೆ ಆತ್ಮ ಒಬ್ಬನೇ ಪರದೇಶಿ. ನೀವ್ಯಾಕೆ ಪರದೇಶಿ ಆಗ್ತೀರಿ? ಖರೆ ಹೇಳ್ರಿ, ನೀವು ಯಾರಿದ್ದೀರಿ ಹೇಳ್ರಿ ಅಂತಂದ್ರು ಅಜ್ಜಿ. ಅವಾಗ ಅವರಂದ್ರು, ಏನು ಉತ್ತರ ಕೊಡಬೇಕು? ಕೊನೆಗೆಲ್ಲ ಮುಗಿದಿತ್ತು. ಕೊನೆಗೆ ಭೋಜನಿಗೆ ಅಂದ ಕಾಳಿದಾಸ ಅಂತ ಭೋಜನ, ನೀ ಹೇಳು, ನಾ ಸೋತು ಬಿಟ್ಟೆ, ನೀ ಹೇಳು. ಕೊನೆ ಇಬ್ಬರು ಅಂದ್ರು, ನಾವು ಸೋತವ್ರು ಅಂತ ಹೇಳಿದ್ರು. ಏನ್ ಹೇಳ್ಬೇಕು, ನಾವು ಸೋತವ್ರು ಅಂತ. ಅವಾಗ ಅಜ್ಜ ಅಂದ್ರು, ನೀವ್ ಹೆಂಗ್ ಸೋತರು? ಜಗತ್ತಲ್ಲಿ ಇಬ್ಬರೇ ಸೋತರು. ಯಾರು ಸಾಕಲಾದಷ್ಟು ಮಕ್ಕಳ ಹಿಡಿದಾರ ಆ ಮಕ್ಕಳು, ಸಾಕಲಕ್ ಆಗಲಾದಷ್ಟು ಮಕ್ಕಳು ಹಡ್ದವರು, ತೀರಿಸ್ಲಕ್ ಆಗದಷ್ಟು ಸಾಲ ಮಾಡಿದವರು ಇಬ್ಬರೇ ಜಗತ್ತಲ್ಲಿ ಸೋತರು. ನೀವ್ಯಾಕೆ ಸೋತರು ಅಂತಂದ್ರು. ಅದಕ್ಕೆ ಅತಿ ಮಕ್ಕಳ ಆದ ಸಾಕಕ್ ಆಗ್ತಾ ಇಲ್ಲ, ಅವ್ರು ಸೋಲ್ತಾರ. ನೀವ್ಹೆಂಗ್ ಸೋತರು? ಯಾರು ಅತಿ ಸಾಲ ಮಾಡ್ಯಾರ, ಸಾಲ ತೀರ್ಸ್ಲಕ್ ಆಗಲ್ಲ ಅಂದ್ರ ಸೋತು ಬಿಡ್ತಾರೆ. ಜಗತ್ತಿನಾಗ ಇಬ್ಬರೇ ಸೋತರು, ನೀವೇನ್ ಸೋತರು? ಖರೆ ಹೇಳ್ರಿ, ನೀವು ಯಾರು? ಅವಾಗ ಅವರಿಬ್ಬರು ಮಾತೇ ಬರಲಿಲ್ಲ, ಕೊನೆಗೆ ಮೌನ ಆಗಿಬಿಟ್ರು. ಅವಾಗ ಅಜ್ಜಿ ಹೇಳಿದ್ರು, ನೀ ಭೋಜ ಅಲ್ಲ ಏನು, ನೀ ಕಾಳಿದಾಸ ಅಲ್ಲ ಏನು ಅಂತ ಕೇಳಿದ್ರು. ಅವಾಗ ಅವರು, ನಮ್ಮ ತಪ್ಪಾಯ್ತು, ನಮ್ಮಲ್ಲಿ ಅಹಂ ಮೂಡಿತ್ತು, ನಮ್ಮಷ್ಟು ಶ್ರೇಷ್ಠ ಯಾರಿಲ್ಲ ಅಂತ ಗೊತ್ತಾಗಿ ಮೂಡಿತ್ತು. ಅದಕ್ಕೆ ಅಜ್ಜಿ ನಮ್ಮ ಅಹಮನ್ನು ಇಳಿಸಿಬಿಟ್ಟು ಈಗ ನಮಗೆ ಹೇಳು, ನಾವು ನಿಖಿಲ ಹಾಗೆ ಹೇಳು.
ಅವಾಗ ಅಜ್ಜಿ ಹೇಳ್ತಾರ, ಇದೇ ಹಾದಿ ಬರ್ರಿ, ಕೂಡ್ರಿ, ಮುಖ ತೊಳ್ಕೊರಿ, ಮಸ್ತಾಗಿ ಊಟ ಮಾಡ್ರಿ, ಚಲೋ ನಮ್ಮಲ್ಲಿ ಅಡಿಗೆ ಅದ, ಸರಿಯಾದ ಅನ್ನಗಳದಾವ, ತಿನ್ರಿ, ಇದೇ ನಿದ್ರೆಗೆ ಹಾದಿ ಹೋಗ್ಬೇಕು, ಹೋಗ್ರಿ. ಇನ್ನೊಮ್ಮೆ ನಮ್ಮಷ್ಟ ಶ್ರೇಷ್ಠ ಯಾರು ಇಲ್ಲ ಅಂತ ಅಹಮನ್ನ ತೆಗೆದು ಬಿಡ್ರಿ. ಈ ಅಹಮಿತ್ತು ನೀವು ಬೆಳೆಯಕ್ ಸಾಧ್ಯ ಆಗುದಿಲ್ಲ. ಈ ಅಹಮ ಅಂತ ಕಸ ತೆಗೆದ್ರೆ ನಿಮ್ಮ ಎತ್ತರಿಗೆ ಹೋಗಿ ಮುಟ್ತಿದ್ರಿ ಅಂತ ಅಜ್ಜಿ ಹೇಳ್ತಾರೆ. ಆದ್ರೆ ನಮ್ಮ ಜೀವನದಲ್ಲಿ ಅಹಮನ್ನ ಬರಬಾರದು. ಈ ಅಹಮನಂತ ಕಸ ಬೆಳೀತು ನಮ್ಮನ್ನು ಮುಗಿಸಿಬಿಡ್ತದೆ. ಅದಕ್ಕೆ ಪ್ರತಿಯೊಬ್ಬರಲ್ಲಿ ಅಹಂ ಬರಕ್ ಶುರು ಆಗ್ತದೆ. ಎಂತ ಅಹಮನಂತ ಕಸ ಹೋಯ್ತು, ಶಾಂತಿ ಬೆಳೆ ಬರಕ್ ಶುರು ಆಗ್ತದೆ.